ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಮಾತನಾಡೋದು ಭಾರತದ ಹದಿನಾಲ್ಕನೇ ಪ್ರಧಾನಮಂತ್ರಿ, ವಿಶ್ವದ ಅತಿ ಜನಪ್ರಿಯ ನಾಯಕರಲ್ಲೊಬ್ಬರಾದ ಶ್ರೀ ನರೇಂದ್ರ ದಾಮೋದರ್ ದಾಸ್ ಮೋದಿಜಿಯವರ ಜೀವನ ಪ್ರಯಾಣದ ಬಗ್ಗೆ ತಿಳಿಯೋಣ ಬನ್ನಿ. ಹಾಗೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಅಸಾಧಾರಣ ನಾಯಕತ್ವ, ದೃಢ ನಿಶ್ಚಯ ಹಾಗೂ ದೇಶ ಸೇವೆ ಈ ಎಲ್ಲ ಗುಣಗಳಿಂದ ಮೋದಿಜಿ ಇಂದು ವಿಶ್ವ ರಾಜಕೀಯದಲ್ಲಿ ಪ್ರಭಾವಶಾಲಿ ನಾಯಕನಾಗಿ ಗುರುತಿಸಿಕೊಂಡಿದ್ದಾರೆ. ಸಾಮಾನ್ಯ ಕುಟುಂಬದಿಂದ ಆರಂಭವಾದ ಅವರ ಬದುಕು, ದೇಶದ ಅತಿ ಉನ್ನತ ಹುದ್ದೆಯವರೆಗೂ ಬಂದ ಹಾದಿ ನಿಜವಾಗಿಯೂ ಪ್ರೇರಣಾದಾಯಕ. ಹತ್ತೊಂಬತ್ತು ನೂರ ಐವತ್ತರ ಸೆಪ್ಟೆಂಬರ್ ಹದಿನೇಳರಂದು ಗುಜರಾತ್ನ ಮೆಹಸಾನಾ ಜಿಲ್ಲೆಯ ವಡ್ನಗರದಲ್ಲಿ ಬಡ ಕುಟುಂಬದಲ್ಲಿ ಜನಿಸಿದ ಮೋದಿಜಿ ಬಾಲ್ಯದಲ್ಲಿ ತಂದೆಗೂ ಜೊತೆ ರೈಲು ನಿಲ್ದಾಣದಲ್ಲಿ ಚಹಾ ಮಾರ್ತಿದ್ದವರು. ಆ ಸರಳ ಹುಡುಗ ಇಂದು ವಿಶ್ವದ ವೇದಿಕೆಯಲ್ಲಿ ಭಾರತದ ಧ್ವನಿಯನ್ನು ಎತ್ತಿ ಹಿಡಿದಿದ್ದಾರೆ. ಆರ್ಎಸ್ಎಸ್ ಕಾರ್ಯಕರ್ತನಿಂದ ಎಬಿವಿಪಿ ನಾಯಕ, ನಂತರ ಗುಜರಾತ್ ಮುಖ್ಯಮಂತ್ರಿ, ಅಂತಿಮವಾಗಿ ಭಾರತದ ಪ್ರಧಾನಮಂತ್ರಿ ಮೋದಿಯವರ ರಾಜಕೀಯ ಪ್ರಯಾಣ ತುಂಬಾ ವಿಶಿಷ್ಟ. ಪ್ರಧಾನಿಯಾಗಿ ಅಧಿಕಾರಕ್ಕೆ ಬಂದ ನಂತರ ಜಿಎಸ್ಟಿ ಜಾರಿಗೆ ತಂದು note ban, Swachh Bharat, Atmanirbhar Bharat, digital India ಮುಂತಾದ ಮಹತ್ವಾಕಾಂಕ್ಷಿ ಕಾರ್ಯಕ್ರಮಗಳನ್ನು ದೇಶಕ್ಕೆ ನೀಡಿದ್ದಾರೆ. ಜಮ್ಮು ಕಾಶ್ಮೀರದ ವಿಶೇಷ ಹುದ್ದೆಯನ್ನು ರದ್ದುಗೊಳಿಸುವಂತಹ ಇತಿಹಾಸ ನಿರ್ಮಾಣ ಮಾಡಿದ ಧೈರ್ಯಶಾಲಿ ನಿರ್ಧಾರಗಳು ಅವರ ಹೆಸರಿನಲ್ಲಿವೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೊದಲ ಬಾರಿಗೆ ಲೋಕಸಭೆಗೆ ಸ್ಪರ್ಧಿಸಿ ವಾರಣಾಸಿ ಮತ್ತು ವಡೋದರಾದಲ್ಲಿ ಭರ್ಜರಿ ಜಯ ಸಾಧಿಸಿದ ಮೋದಿಜಿ ಬಳಿಕ ವಾರಣಾಸಿಯನ್ನು ತನ್ನ ಕ್ಷೇತ್ರವಾಗಿ ಉಳಿಸಿಕೊಂಡರು. ಎರಡು ಸಾವಿರದ ಹತ್ತೊಂಬತ್ತರಲ್ಲೂ ಅದೇ ಕ್ಷೇತ್ರದಿಂದ ಮತ್ತೆ ದೊಡ್ಡ ಅಂತರದ ಜಯ ದಾಖಲಿಸಿದ್ರು. ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲೂ ಅವರು ಅದೇ ಕ್ಷೇತ್ರದಿಂದ ಕಣಕ್ಕಿಳಿದಿದ್ದಾರೆ. ಇಂದು ನರೇಂದ್ರ ಮೋದಿಜಿ ದೇಶದ ನಾಯಕನಷ್ಟೇ ಅಲ್ಲ, ವಿಶ್ವ ರಾಜಕೀಯದಲ್ಲಿ ಭಾರತದ ಶಕ್ತಿ, ಭಾರತದ ಹೆಮ್ಮೆ ಎಂದು ಪರಿಚಿತರಾಗಿದ್ದಾರೆ. ಇದು ಮೋದಿಜಿಯವರ ಪ್ರೇರಣಾದಾಯಕ ಜೀವನಕಥೆ. ನಿಮಗೆ ಹೇಗನಿಸಿತು ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ನಮ್ಮ ಚಾನೆಲ್ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ ಒತ್ತಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋವನ್ನು ತಪ್ಪಿಸ್ಕೋಬೇಡಿ.